ನೀವ್ ನೋಡ್ತಾ ಇದ್ದೀರಾ star of Karnataka news, ನೇರ ನುಡಿ, ಸಮಾಜಮುಖಿ. ಗದಗ ಜಿಲ್ಲೆಯ ಲಕ್ಷ್ಮೇಶ್ವರ ಪಟ್ಟಣದ ಶಿಗ್ಲಿ ಕ್ರಾಸ್ ಹತ್ತಿರ ಪುರಸಭೆ ವತಿಯಿಂದ ನಿರ್ಮಾಣಗೊಂಡ ಇಂದಿರಾ ಕ್ಯಾಂಟೀನ್ ಮತ್ತು ಚರಂಡಿ ಸ್ವಚ್ಛಗೊಳಿಸುವ ಸೆಟ್ಟಿಂಗ್ ಜಟ್ಟಿಂಗ್ ವಾಹನವನ್ನ ರಿಬ್ಬನ್ ಕಟ್ ಮಾಡಿ ಜ್ಯೋತಿ ಬೆಳಗಿಸುವ ಮೂಲಕ ಉದ್ಘಾಟಿಸಿದ ರಾಜ್ಯದ ಕಾನೂನು ಮತ್ತು ಜಿಲ್ಲಾ ಉಸ್ತುವಾರಿ ಸಚಿವ ಎಚ್ ಕೆ ಪಾಟೀಲ್. ಕಾರ್ಯಕ್ರಮದ ಅಧ್ಯಕ್ಷತೆಯನ್ನ ಶಾಸಕ ಡಾಕ್ಟರ್ ಚಂದ್ರು ಲಮಾಣಿ ವಹಿಸಿದ್ದರು. ಮಾಜಿ ಶಾಸಕರಾದ ರಾಮಣ್ಣ ಲಮಾಣಿ, ಆನಂದ್ ಗಡ್ಡದೇವರಮಠ್, ರಾಜ್ಯ ಮಹಿಳಾ ಪ್ರಧಾನ ಕಾರ್ಯದರ್ಶಿ ಶ್ರೀಮತಿ ಸುಜಾತಾ ದೊಡ್ಮನಿ, ಜಿಲ್ಲಾಧಿಕಾರಿಗಳಾದ ಶ್ರೀ ಎನ್ ಶ್ರೀಧರ್, ಪೊಲೀಸ್ ವರಿಷ್ಠಾಧಿಕಾರಿಗಳಾದ ಜಗದೀಶ್ ರೋಹನ್, ಜಿಲ್ಲಾ ಕೋಶ ಯೋಜನಾಧಿಕಾರಿಗಳಾದ ಬಸನಗೌಡ ಕುಡುಟಿ, ಪಂಚ ಗ್ಯಾರಂಟಿ ಯೋಜನೆಗಳ ತಾಲೂಕು ಅಧ್ಯಕ್ಷ ನಾಗರಾಜ್ ಮಡಿವಾಳರ್, ತಾಲೂಕಾ ಪಂಚಾಯಿತಿ ಇಒ ಕೃಷ್ಣ ಧರ್ಮರ್, ಮುಖ್ಯಾಧಿಕಾರಿಗಳಾದ ಮಹಾಂತೇಶ್ ಬೀಳಗಿ, ಲಕ್ಷ್ಮೇಶ್ವರ ಪುರಸಭೆಯ ಅಧ್ಯಕ್ಷರು, ಉಪಾಧ್ಯಕ್ಷರು, ಸರ್ವ ಸದಸ್ಯರು ಸೇರಿದಂತೆ ಊರಿನ ಎಲ್ಲಾ ಸಮಾಜದ ಮುಖಂಡರು ಉಪಸ್ಥಿತರಿದ್ದರು.
ಒಂದು ಪ್ರಮುಖ ಯೋಜನೆ ಇದು. ಬಡವರಿಗೆ ಆಹಾರವನ್ನು ಮುಟ್ಟಿಸೋದಕ್ಕೆ, ಯಾರಿಗೆ ತಾವು ಮನೆಯಲ್ಲಿ ಮಾಡಿಕೊಳ್ಳೋದು ತೊಂದರೆ ಇದೆಯೋ, ಯಾರಿಗೆ ಅನಿವಾರ್ಯವಾಗಿ ನಾವು ಈ ಕ್ಯಾಂಟೀನ್ಗಳಲ್ಲಿ ಊಟ ಮಾಡಬೇಕು, ಫಲಾಹಾರ ಮಾಡಬೇಕು ಅನ್ನುವಂಥದ್ದು ಇದೆಯೋ, ಅವರಿಗೆ ಅನುಕೂಲಕ್ಕಾಗಿ, ಶ್ರಮಜೀವಿಗಳಿಗೆ, ಬಡವರಿಗೆ ಅನುಕೂಲಕ್ಕಾಗಿ ಈ ಇಂದಿರಾ ಕ್ಯಾಂಟೀನ್ ಯೋಜನೆಯನ್ನು ನಾವು ಪ್ರಾರಂಭ ಮಾಡಿದ್ದೇವೆ. ಪಂಚ ಗ್ಯಾರಂಟಿ ಆದಮೇಲೆ ಕರ್ನಾಟಕ ಹಸಿವು ಮುಕ್ತ ಆಗಿದೆ. ಪಂಚ ಗ್ಯಾರಂಟಿಗಳ ಮೂಲಕ ಕರ್ನಾಟಕ ಸರ್ಕಾರ, ಸಿದ್ದರಾಮಯ್ಯನವರ ನೇತೃತ್ವದ ಕಾಂಗ್ರೆಸ್ ಸರ್ಕಾರ ನಮ್ಮ ರಾಜ್ಯದಲ್ಲಿ ಬಡತನವನ್ನು ಬೇರು ಸಹಿತ ಕಿತ್ತಿದ್ದೇವೆ ನಾವು. ಹಂಗ ಹಿಂಗ ಮಾತಾಡೋದಲ್ಲ, ನಾವು ನಮ್ಮ ವಿರೋಧ ಪಕ್ಷದ ಒಬ್ಬ ಅತ್ಯಂತ ಜವಾಬ್ದಾರಿ ಶಾಸಕರನ್ನು ಕೂರಿಸಿಕೊಂಡು ನಾನು ಹೇಳೋದಕ್ಕೆ ಬಯಸ್ತೇನೆ. ನಮ್ಮಿನ್ನೂ ಪತ್ರಿಕಾ ಮಿತ್ರರು ಮೀನಾಮೇಷ ಮಾಡಕತ್ತಾರ. ಬಡತನ ಎಲ್ಲಿರ್ತೈತಿ? ಎಲ್ಲಿ ಆರ್ಥಿಕ ಅಡಚಣೆ ಇರ್ತೈತಿ ಅಲ್ಲಿ ಬಡತನ ಇರ್ತೈತಿ. ಒಂದು ಬಡ ಕುಟುಂಬಕ್ಕೆ ನಾವು ಪ್ರತಿ ತಿಂಗಳ 5,000 ರೂಪಾಯಿಯನ್ನು ಅವ್ರಿಗೆ ತಲುಪಿಸ್ತೇವೆ ನಾವು. 2,000 ರೂಪಾಯಿ ಗೃಹಲಕ್ಷ್ಮಿ, ಸುಮಾರು 700-800 ಗೃಹಜ್ಯೋತಿ, ಅನ್ನಭಾಗ್ಯದ ಮೂಲಕ ಸುಮಾರು 1,000 ರೂಪಾಯಿಗಿಂತ ಹೆಚ್ಚು. ಅದ್ರ ಜೊತೆಗೆ ನೀವು ಅಡ್ಡಾಡ್ರಿ, ಬೇಕಾದಷ್ಟು ಅಡ್ಡಾಡ್ರಿ ನೀವು. ಧರ್ಮಸ್ಥಳಕ್ಕಾರ ಹೋಗ್ಬರ್ರಿ, ಯಲ್ಲಮ್ಮನ ಗುಡ್ಡಕ್ಕಾರ ಹೋಗ್ಬರ್ರಿ, ಅಂಜನಾದ್ರಿಗಾರ ಹೋಗ್ಬರ್ರಿ, ಗೋಲ್ ಗುಂಬಜ್ ನೋಡಕ್ಕಾರ ಹೋಗ್ಬರ್ರಿ, ಇಲ್ಲ ತವ್ರ ಮನೆಗಾರ ಹೋಗ್ಬರ್ರಿ, ಇಲ್ಲಾಂದ್ರೆ ಮಗಳ ಹತ್ರ ಹೋಗ್ಬರ್ರಿ. ನಿಮಗೆಲ್ಲ ಉಚಿತವಾಗಿ ಪ್ರವಾಸ ಮಾಡೋದಕ್ಕೆ ಅನುಕೂಲ ಮಾಡಿ.